ಹೋಗಾಗ ನಮ್ಮಪ್ಪ ಬರಾತನ.
ಹೋಗ್ಲಿ, ನಾ ಇವತ್ತೇ ನಿನಗೆ ಲವ್ ಮಾಡೀನಿ, ಇವತ್ತೇ ಬಂದೆ ನಿಮ್ಮ ಮನೆಗೆ, ಇವತ್ತೇ ನಿನಗೆ ಬಿಟ್ಟು ಹೋಗ್ಲಿ.
ಹ್ಞೂ ಹೋಗ. ನಮ್ಮಪ್ಪ ಬಂದಂದ್ರ ನನ್ನ ನಿನ್ನ ಕೂಡಿನ ಹೊಡಿತಾನ. ಪ್ಲೀಸ್ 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 ಹೋಗ್ಲಾ ಹೋಗ್ಲಾ ಪ್ಲೀಸ್, ಹಂಗೆ ಮಾಡಕ್ ಹೋಗ್ಬೇಡ.
ಅಲ್ಲ, ಮತ್ತೆ ಫೋನ್ ಹಚ್ಚಿ ಏನು ಹೇಳ್ತೀನಿ?
ಹಾಂ, ನಾ ಫೋನ್ ಹಚ್ತೀನಿ, ಮತ್ತೆ ಫೋನ್ ಹಚ್ಚಿ ನಾನು ನಿಂಗೆ ಕರೆಸ್ತೇನೆ. ನಮ್ಮ ಅಪ್ಪ ಅದೆಲ್ಲ ಯಾರೂ ಇರಲಿಲ್ಲ ಅಂದ್ರೆ ನಾನು ನಿಂಗೆ ಕರೆಸ್ತೇನೆ. ಪ್ಲೀಸ್ ಪ್ಲೀಸ್ ನಮ್ಮ ಅಪ್ಪ ಅದು ಎಲ್ಲರೂ ಹೋಗ್ಲಿ, ಹೋಗೋಣ, ನಾನು ನಿಂಗೆ ಫೋನ್ ಹಚ್ತೀನಿ.
ಯಾವಾಗ ಫೋನ್ ಹಚ್ಚಿ ಹೇಳು
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ನಾ ಮತ್ತೆ ನಿಂಗೆ ಕರೆಸ್ತೇನೆ.
ನೋಡೋಣ. ಬಿಟ್ಟು ಹೋಗ್ಲಕ್ಕಾಗಲ್ಲ ಐತೆ ಮನಸ್ಸು.
ಹಾಂ
ಬಿಡ್ತೇನೆ ಬರ್ರಿ, ನಿಮಗೆ ಗಾಡಿ ಹತ್ತಿರ ಬಿಡ್ತೀನಿ ಮನೆಗೆ. ಯಾಕೆ ಮಾತಾಡಲ್ರಿ? ನಾ ಇಷ್ಟು ಮಾತಾಡತ್ತೀನಿ, ನಿಮ್ಗೆ ಒಟ್ಟ ಮಾತಾಡಲಾಗಿರಲ್ಲ. ಯಾಕೆ ನಾನು ನಿಮ್ಗೆ ಇಷ್ಟ ಇಲ್ಲೇನು? ಹಾಂ, ಏನ್ರಿ ಮಾತಾಡ್ರಿ, ನಿಮ್ಮ ಮಾತು ಕೇಳ್ಬೇಕಂತೇಳಿ ನಾನು ಕಿವಿ ಕಾಯ್ಲಾಕತ್ತಾವ.
ನೋಡ್ರಿ, ನೀವು ಈ ಥರ ಡೈಲಿ ಹಿಂಗೆ ಬೆನ್ನು ಹತ್ತೋದು ಸರಿ ಅಲ್ಲ ನೋಡ್ರಿ. ನಮ್ಮ ಅಣ್ಣನ ಫೋನ್ ಬಂದೈತೆ, ಮತ್ತು ನೀವು ಹಿಂಗೆ ಮಾಡಾಕತ್ರ ನಾ ಹೇಳೇ ಬಿಡ್ತೀನಿ ರೀ.
ಏನ್ರಿ ನಿಮ್ಮ ಅಣ್ಣಾಗ ಹೇಳ್ತೀರಿ? ನಿಮ್ಮ ಅಣ್ಣಾಗ ಅನ್ಸ್ತಾನೆ ತಿಳ್ಕೊಂಡ್ರಿ ನನಗೆ?
ನೋಡ್ರಿ, ನೀವು ಈ ಥರ ಇಲ್ಲಿ ದಿನ ಹಿಂಗೆ ಬೆನ್ನು ಹತ್ತಿದ್ರೆ ನಂಗೆ ಹೇಳಿ ಹೇಳಿ ಸಾಕಾಗೈತಿ. ಅದೇ ನಮ್ಮ ಮನ್ಯಾನವ್ರು ಯಾರ ನೋಡಿ ಏನಾರು ತಿಳ್ಕೊಂಡ್ರ ಅಂದ್ರೆ ಹೆಂಗೆ ಮಾಡೋದು ಹೇಳ್ರಿ.
ನಿಮ್ಮ ಮನೆಯವ್ರು ನೋಡ್ತಾರೆ ಅಂತೇಳಿ ಅಂಜಲಾಗ್ತಾರೆ. ನಾ ನಿಮ್ಗೆ ಇಷ್ಟಪಡ್ಲಾಗ್ತೀನಿ, ನೀವು ನನಗೆ ಇಷ್ಟಪಡ್ಬೇಕು ಅಷ್ಟೇ.
ನೋಡ್ರಿ, ಈ ಥರ ಪಬ್ಲಿಕ್ ಪ್ಲೇಸ್ನ ಹಿಂಗೆ ಮಾಡೋದು ಸರಿ ಅಲ್ರಿ. ಯಾರ ನೋಡಿದ್ರ ಮತ್ತೆ ಮಂದಿ ಎಲ್ಲ ತಪ್ಪು ತಿಳ್ಕೊತಾರ್ರಿ. ನೀವು ಅರ್ಥ ಮಾಡ್ಕೋಬೇಕ್ರಿ ಅದೆಲ್ಲ. ನೋಡ್ರಿ, ನೀವು ಯಾರು ಅನ್ನೋದು ಏನಿಲ್ಲ, ಹಿಂದೆ ಮುಂದೆ ಗೊತ್ತಿಲ್ಲ. ನಾ ಹೆಂಗೆ ಒಮ್ಮೆ ನಿಮ್ಗೆ ಲವ್ ಮಾಡ್ಬೇಕ್ರಿ? ನೀವು ಸೀದಾ ಬಂದು ಹೇಳ್ತೀರಿ ಲವ್ ಮಾಡ್ರಿ ಲವ್ ಮಾಡ್ರಿ, ಹೆಂಗೆ ಮಾಡ್ಬೇಕ್ರಿ ನಾನು?
ಹೆಂಗೆ ಮಾಡ್ಬೇಕ್ರಿ? ನೋಡ್ರಿ, ನಾ ಲವ್ ನಿಮ್ಗೆ ಹೆಂಗೆ ಮಾಡತ್ತೀನಿ, ನೀವು ನನಗೆ ಹಾಗೆ ಲವ್ ಮಾಡಬೇಕು. ನೋಡ್ರಿ, ನಿಮ್ಗೆ ನನ್ನ ನಂಬರ್ ಕೊಡ್ಬೇಕಂತೇಳಿ ನಂಬರ್ ಬರ್ಕೊಂಬಂದೇನ್ರಿ ನಾ. ಈ ನಂಬರ್ ಇಟ್ಕೋರಿ, ಫೋನ್ ಹಚ್ಚಿರಿ, ಫ್ರೀ ಇದ್ದಕ್ರ ನಿಮ್ಮ ಜೊತೆ ಪರ್ಸ್ನಲಾಗಿ ಮಾತಾಡ್ಬೇಕಾಗೈತ್ರಿ.
ನಂಬರ್ ತಗೋಬೇಕ್ರಿ? ದಿನಕ್ಕೆ ಹತ್ತು ಮಂದಿ ಕೊಡ್ತಾರ್ರಿ ನನಗೆ. ನಾ ಅವ್ರದ ನಂಬರ್ ತಗೊಳಲ್ಲ, ಇನ್ನು ನಿಮ್ದು ತಗೋತೀನ?
ಅಂದ್ರೆ ನೀವು ನನ್ನ ನಂಬರ್ ತೊಗೊಳಲ್ಲ ಅಂದ್ರೆ ನಿಮ್ದಾರ ನಂಬರ್ ಕೊಡ್ರಿ ನನಗೆ.
ನನ್ನ ನಂಬರ ಇನ್ನೂವರೆಗೂ ನಾ ಯಾರಿಗೂ ಕೊಟ್ಟೂ ಇಲ್ಲ, ನಿಮಗೂ ಕೊಡುದಿಲ್ಲ. ನೀವು ಹಿಂಗೆಲ್ಲ ದಿನ ದಿನ ನಂಗೆ ಕಾಡ್ಸಕ್ ಹೋಗ್ಬೇಡ್ರಿ, ನಾ ಈಗ ಹೇಳ್ತೀನಿ ನಾ ನಿಮಗೆ.
ಅಲ್ರಿ, ಒಂದು ಸ್ವಲ್ಪ ವಿಚಾರ ಮಾಡಿರಿ ನನ್ನ ಬಗ್ಗೆ. ಒಂದು ಸ್ವಲ್ಪ ಕೂಲಾಗಿ ವಿಚಾರ ಮಾಡಿ ಫೋನ್ ಹಚ್ಚಿರಿ, ಫೋನ್ ನಂಬರ್ ತೊಗೋರಿ. ನಿಮ್ಮ ಸಲುವಾಗಿ ನಂಬರ್ ಬರ್ಕೊಂಬಂದೇನಿ ನಾ. ಹಂಗ್ಯಾಕೆ ಮಾಡಕತ್ತೀರಿ? ನಾನು ನಿಮ್ಗೆ ಇಷ್ಟ ಇಲ್ಲ?
ಎಷ್ಟು ಸರಿ ಹೇಳ್ಬೇಕ್ರಿ?
ಅಲ್ಲ, ಒಂದೇ ಸರ್ತ ಹೇಳ್ರಿ, ಭಾಳ ಸರ್ತ ಹೇಳ್ಬೇಡ್ರಿ. ನಾ ಇಷ್ಟ ಇದೀನಿಲ್ಲ ನಿಮ್ಗೆ? ನೀವು ಇಷ್ಟ ಇಲ್ಲತ್ತೂ ಹೇಳಲಾಗಿರಿ ಒಟ್ಟ ಬಾಯಿ ಬಿಚ್ಚಿ. ನೀವು ನಗ್ತಿರಲ್ಲ, ಈ ಸ್ಮೈಲೇ ಫಿದಾ ಮಾಡಿಬಿಟ್ಟೈತೆ ನನಗೆ. ಅದಕ್ಕೆ ನಾನು ಇವಾಗ ನೀವು ನನಗೆ ಲವ್ ಮಾಡ್ಬೇಕು ಅಷ್ಟೇ.
ಇವಾಗ ಏನ್ ಮಾಡ್ಬೇಕ್ರಿ? ಹಂಗೆ ಹೆಂಗ್ ಮಾಡಕ್ ಬರ್ತೈತ್ರಿ?
ಮಾಡಕ್ಕೆ ಬರತ್ತೆ, ನೀವು ಮನಸ್ಸು ಮಾಡಿದ್ರೆ ಏನು ಮಾಡಕ್ಕೆ ಬರಲ್ಲ, ಏನು ಬೇಕಾದ್ ಮಾಡಕ್ಕೆ ಬರ್ತೈತಿ. ಮಾಡ್ತೀರಿ ಲವ್ ನನಗೆ? ತೋರಿ ನಂಬರ್, ಫೋನ್ ಹಚ್ಚಿರಿ.
ಹ್ಞೂ, ಫೋನ್ ಸಲುವಾಗಿ ಕಾಯ್ತಿರ್ತೀನಿ ರೀ ನಾ. ಯಾವಾಗ ಹಚ್ತೀರಿ ಫೋನ್?
ನಾ ಹಚ್ತೀನಿ ರೀ ಈಗ, ನೀವು ಮೊದಲು ಹೋಗ್ರಿ ಇಲ್ಲಿಂದ.
ಹೋಲಿ ಬರ್ರಿ, ಬಿಡ್ತೀನಿ ಬರ್ರಿ ಮನೆ ತನ.
ಅಯ್ಯೋ ಬ್ಯಾಡ್ರಿ, ನಮ್ಮ ಮನಿ ಇಲ್ಲೇ ಐತಿ, ಮತ್ತೆ ಯಾರು ನೋಡಿದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತೈತಿ. ಹೋಗ್ರಿ ನೀವು ಫಸ್ಟ್, ನಾ ಕಾಲ್ ಮಾಡ್ತೀನಿ ಹೋಗ್ರಿ ನೀವು.
ನೀವು ನೀವು ಯಾವಾಗ ಕಾಲ್ ಮಾಡ್ತೀರಿ?
ನಾ ಮಾಡ್ತೀನಿ ಹೋಗ್ರಿ.
ಇಲ್ಲ, ನಿಮ್ಮ ಸಲುವಾಗಿ ಕಾಯ್
ಅಯ್ಯೋ ಮಾಡ್ತೀನಿ, ನನ್ನ ನಂಬರ್ ತಗೊಂಡಿನಲ್ಲ, ಮಾಡ್ತೀನಿ ಹೋಗ್ರಿ. ವೇಟರ ಮಾಡ್ರಿ, ಅದಕ್ಕೆ ನಾನು ಯಾಕೆ.
ಇಲ್ಲ, ಯಾವಾಗ ಕಾಲ್ ಮಾಡ್ತೀರಿ ಹೇಳ್ರಿ ಹೇಳ್ರಲ್ಲ, ನಿಮ್ಮ ಕಾಲ್ ಸಲುವಾಗಿ ಕಾಯ್ತಿರ್ತೀನಿ ನಾ.
ಅಯ್ಯೋ ಮಾಡ್ತೀನಿ ರೀ, ಮಾಡ್ತೀನಿ ರೀ. ಸ್ವಲ್ಪ ಮನೆಗೆ ಹೋಗಿ ನಾನು ಫ್ರೆಶ್ ಅಪ್ ಆಗ್ತೀನಿ, ಆಗಿ ಆಮೇಲೆ ಮಾಡ್ತೀನಿ.
ಫೋನ್ ಹಚ್ತಿರಲ್ಲ ನೋಡಿರಿ, ನನ್ನ ಜೀವ ನಿಮ್ಮ ಕಡೆನೇ ಇರ್ತೈತಿ.
ಹ್ಞೂ ಮಾಡ್ತೀನಿ ಪಕ್ಕ. ಹ್ಞೂ ಮಾಡ್ತೀನಿ ಅಂತ ಹೇಳಿನಲ್ರಿ, ಪಕ್ಕ ಮಾಡ್ತೀನಿ.
ಹಾಂ,
ಹಾಂ ಸರಿ, ಮೊದಲು ಹೋರಿ ಇಲ್ಲಿಂದ. ಮತ್ತು ನಮ್ಮ ಅಣ್ಣ ನಾ ಕಾಲ್ ಮಾಡ್ತೀನಿ ರೀ, ನಾ ಕಾಲ್ ಮಾಡ್ತೀನಿ ನಿಮಗೆ.
ನಿಮ್ಮ ನಂಬರೇ ಕೊಡ್ರಿ, ನೆನಪೇ ನೋಡೋಣ. ಮಾಡ್ತೀರಿ?
ಮತ್ತು ನಮ್ಮ ಅಣ್ಣ ನೋಡಿದ್ರೆ ಪ್ರಾಬ್ಲಮ್ ಆಗ್ತೈತ್ರಿ, ಹೋಗ್ರಿ ನೀವು ಇಲ್ಲಿಂದ.
ಅಲ್ಲ, ನನಗೆ ಬಿಟ್ಟು ಹೋಗ್ಲಕ್ಕಾಗಲ್ಲಾಗೈತಿ ನಿಮಗೆ. ನಂಬರ್ ಕೊಡ್ರಿ, ಹಿಂಗ್ಯಾಕೆ ಮಾಡತ್ತೀರಿ
ನಾ ಫೋನ್ ಮಾಡ್ತೀನಲ್ಲ ನಿಮಗೆ, ನಿಮ್ಮ ನಂಬರ್ ತಗೊಂಡಿನಲ್ಲ, ಮತ್ತು ಕಾಲ್ ಮಾಡ್ತೀನಲ್ಲ,
ನನಗೆ? ಹ್ಞೂ, ತೊಗೊಂಡ್ರಿ. ನೀವು ಮಾಡ್ಲಿಕ್ಕಂದ್ರೆ
ಮಾಡ್ತೀನ. ಮತ್ತು ನಾಳೆ ಹಿಂಗೆ ಬಂದು ಕಾಡ್ರಿ, ಆಯ್ತಿಲ್ಲ? ಹ್ಞೂ ಹ್ಞೂ ಓಕೆ.
ಜಲ್ದಿ ಹಚ್ಚಿರಿ.
ಹಾಂ ಹಾಸ್ತೀನಿ, ಬಾಯ್.
ಇಲ್ಲ, ನಮ್ಮ ಹುಡುಗಿ ಫೋನ್ ಹಚ್ತೀನಿ ಹಚ್ತೀನಿ ಅಂದಾಳೆ, ಇನ್ನೂ ಫೋನೇ ಹಚ್ಚಕ್ತಾ ಇರಲ್ಲ ಉಪ. ಒಂದು ತಾಸು ಆಯ್ತು, ಯಾವಾಗ ಹಚ್ತಾಳಕಿ?
ಹಲೋ, ಏನು ಮಾಡತ್ತೀರಿ?
ಏನಿಲ್ಲ, ನಿಮ್ಮ ಫೋನ್ ಸಲುವಾಗಿ ಕಾಯ್ಲತ್ತಿದ ನೋಡ್ರಿ.
ಅಬ್ಬಬ್ಬಾ, ಅಷ್ಟು ವೇಟಿಂಗ?
ಹಾಂ, ಮತ್ತು ನಿಮ್ದು ಹದಿನ ಕಾಯ್ಲತ್ತಿದ. ಏನು ಮಾಡತ್ತೀರಿ?
ಹಾಂ ಏನಿಲ್ಲ, ಸುಮ್ಮ ಕೂತಿದ್ದೆ, ಮನ್ಯಾಗ ಯಾರೂ ಇಲ್ಲ.
ಬರ್ಲೇನು ಮನೆ ಕಡೆ?
ಬರ್ಲಾ?
ಬರಲಿ?
ಹಾಂ ಬರ್ರಿ,
ಬಾಕ್ಲ ಓಪನ್ ಇಡ್ರಿ, ಬರ್ತೇನೆ.
ಓಪನ್ ಇಡ್ತೀನಿ, ಮೊದಲು ಬಂದಾರ ಬರ್ರಿ ನೀವು.
ಹಾಂ, ಬಂದೆ ನೋಡ್ರಿ ಅಲ್ಲೇ.
ಹಾಂ
ನಡಿಯಪ್ಪ, ನನ್ನ ಹುಡುಗಿ ಫೋನ್ ಹಚ್ಚಾಳ, ಬಾಕ್ಲ ತೆರೆದೇ ಕೂತಿರ್ತಾಳತ್ತ, ಮನೆಗೆ ಹೋಗೋಣ.
ಬಾ ಮ್ಯಾಗ.
ನಾ ಮ್ಯಾಗ ಬರಲಿ? ನಾ ಮ್ಯಾಗ ಬಂದೆ ಅಂದ್ರೆ ನೀನು ನನಗೆ ಮ್ಯಾಗ ಕಳ್ಸಿದ್ರೆ ಹೆಂಗೆ ಮಾಡೋದು? ನೀನೇ ತಳಗ ಬಾ.
ನಮ್ಮ ಮನ್ಯಾಗ ಯಾರೂ ಇಲ್ಲ, ಬಾ, ನಾ ಒಬ್ಬೇಕದೇನಿ.
ಒಬ್ಬಾಕಿನೇದಿ? ಪಾಪ್ರಿ, ಹಿಂಗೆ ಕರ್ಸ್ಲತ್ತಾಳಂದ್ರೆ ಏನ್ರ ಪ್ಲ್ಯಾನ್ ಗೀನ್ ಮಾಡ್ಯಾಳ ಏನಕ್ಕೆ ಹೊಡ್ಸೋದು ಪ್ರೋಗ್ರಾಮ್ ಇಟ್ಕೊಂಡಾಳ. ನಾ ಮ್ಯಾಗ ಬರಲಿ?
ಬರ್ರಿ ಮ್ಯಾಗ ಬರ್ರಿ, ಮತ್ತೆ ಯಾರು ನೋಡ್ಗಿದ್ದಾರ, ನಾ ಒಬ್ಬೇಕದೇನಿ, ಬರ್ರಿ ಪಟ್ಟನ.
ಒಬ್ಬಾಕಿನೇದಿ? ಒಬ್ಬಾಕಿನೇ ಇದ್ರೆ ಬರ್ತೇನೆ ನಾ. ನಿಮ್ಮ ಅಂತಮ್ರದ ಯಾರೂ ಇಲ್ಲ ಇಲ್ಲ ಮತ್ತು ಮನ್ಯಾಗ?
ಇಲ್ಲ ಇಲ್ಲ, ನಮ್ಮ ಅಣ್ಣದ್ ಯಾರೂ ಇಲ್ಲ, ಬರ್ರಿ ಬರ್ರಿ ಮ್ಯಾಗ ಬರ್ರಿ.
ಬಂದೆ ಬಂದೆ.
ಅಲ್ಲೇ ನೋಡತ್ತೀರಿ, ನಾ ಇಲ್ಲದೀನಿ.
ಅಲ್ಲ, ಮನ್ಯಾಗ ಯಾರೂ ಇಲ್ಲಿಲ್ಲ?
ಮನ್ಯಾಗ ಯಾರು ಇಲ್ರಿ, ನಾ ಅಷ್ಟ.
ನೀವು ಒಬ್ಬಾಕಿನದಿ?
ಇಲ್ಲ ಇಲ್ಲ ಇಲ್ಲ, ನಾವು ನೀವು ಅಷ್ಟ ಅದೀವಿ.
ನಾವು ಇಬ್ಬರೇ ಇದೇವಿಲ್ಲ?
ಹಾ, ನಾವ್ ಇಬ್ರೇ.
ನೋಡಿ, ನಿಮ್ಮ ಅಣ್ಣ ನಿಮ್ಮ ಅಪ್ಪ ಯಾರು ಇದಾರೆ ನಿಮ್ಮ ಮನ್ಯಾಗ?
ಯಾರು ಇಲ್ಲ ಅಂತ ಹೇಳತ್ತೀನಿಲ್ರಿ.
ಅಲ್ಲ, ನಾ ಒಂದು ಮಾತು ಕೇಳದೆ ನೆನಪಾರಿ ನಿನಗೆ.
ಏನ್ರಿ?
ನಾನು ನಿನಗೆ ಇಷ್ಟು ಲವ್ ಮಾಡತ್ತೀನಿ, ನಿನ್ನ ನಿನ್ನ ಹೆಸರೇ ಗೊತ್ತಿಲ್ಲ ನನಗೆ.
ಅದೆಲ್ಲ ಒಳಗೆ ಕೂತ್ ಮಾತಾಡೋಣ, ಇಲ್ಲೆಲ್ಲ ಹೊರಗೆ ಮತ್ತೆ ಯಾರ ನೋಡ್ಗಿದ್ದಾರಂತೇನು. ನಡ್ರಿ ಒಳಗೆ ಹೋಗೋಣ.
ಒಳಗೋನು ನೀನು ನಡಿ ಮೊದಲು ನಿನ್ನ ಮನೆ.
ಹ್ಮ್ ಬರ್ರಿ ಬರ್ರಿ.
ಬಾಕ್ಲ್ಯಾಕೆ ಹಾಕ್ಲತ್ತೀರಿ?
ನಿಮ್ಮ ಜೋಡಿ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಲ್ಲ ಅದಕ್ಕೆ.
ನಾನು ನಿಮ್ಮ ಜೊತೆ ಪರ್ಸ್ನಲ್ ಮಾತಾಡ್ಬೇಕಂತೇಳಿ ಮನೆ ತನಕ ಬಂದೇನಿ ರೀ ನಾ.
ಹ್ಮ್ ಬರ್ರಿ
ಎಲ್ರಿ? ಇಲ್ಲೇ ಕುಂದ್ರಲ್ಲ, ಎಲ್ಲಿ ಕುಂದ್ರಲ್ಲ?
ಒಳಗೆ ನಡ್ರಿ.
ಒಳಗೆ ಎಲ್ಲಿ ಬೆಡ್ರೂಮ್ದಾಗ?
ಹಾಂ ರೀ, ಹಾಂ ರೀ, ಬರ್ರಿ
ಓ ಏನು ಮರೆ ದೇವ್ರೇ, ಇವತ್ತರ ಲವ್ ಮಾಡಿನ ಇವತ್ತೇ ಬೆಡ್ರೂಮ್ ಕರಿಲತ್ತಾವಲ್ಲ ಮರೆ ನನ್ನ ಹುಡುಗಿ.
ಬರ್ರಿ ಬರ್ರಿ ಒಳಗೆ ಬರ್ರಿ. ಚಾ ನಾಷ್ಟ ಏನಾರೇ?
ಅಲ್ಲ, ಅಲ್ಲೇ ಹಾಲ್ನಾಗ ಕುಂದರ್ಸಿ ಮಾಡಿಸ್ತಿದಾರಲ್ಲ ಚಾ ನಾಷ್ಟ.
ಇಲ್ಲ, ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಲ್ಲ. ಹೌದು.
ಪರ್ಸ್ನಲ್ ರೀ? ಪರ್ಸ್ನಲ್ ಏನು ಮಾತಾಡ್ಬೇಕಾಗಿತ್ತು ಹೇಳ್ರಲ್ಲ.
ಅಲ್ಲ, ಇಷ್ಟು ದಿನ ಆಯ್ತು ನೀವು ನನ್ನ ಹಿಂದೆ ಬಿದ್ದೀರಿ, ಮತ್ತು ನೀವು ಏನು ಕೆಲಸ ಮಾಡ್ತೀರ ಅಂತ ನಾ ತಿಳ್ಕೊಬೇಕಲ್ರಿ.
ಕೆಲಸ ರೀ? ನಾ ಕೆಲಸ ಏನೂ ಮಾಡಲ್ಲ ರೀ, ಯಾಕಂದ್ರೆ ಇನ್ನೂ ತನಕ ನಾ ಕೆಲಸ ಮಾಡಿಲ್ಲ. ಬರೀ ಮೊದಲು ಹುಡುಗಿಯರಿಗೆ ಪಟಾಸೋದು, ಬೆನ್ನು ಹತ್ತೋದು ಇದೇ ರೀ ನನ್ನ ಕೆಲಸ. ಈಗ ನೀವು ನನಗೆ ಬಿದ್ದರೆ ತಿಳಿರಿ, ನೀವೇನು ಕೆಲಸ ಹಚ್ತೀರಿ ಅದೆಲ್ಲ ಕೆಲಸ ಮಾಡ್ತೀನಿ ರೀ ನಾ. ನೀವು ಮನೆ ಕೆಲಸ ಹಚ್ಚಿದ್ರೆ ಮನೆ ಕೆಲಸ ಮಾಡ್ತೀನಿ, ನೀವು ಬಾಂಡೆ ತಿಕ್ಕಕ್ಕೆ ಹಚ್ಚಿದ್ರೆ ಬಾಂಡೆ ತಿಕ್ಕೋದು ಮಾಡ್ತೀನಿ, ನೀವು ಏನು ಮಾಡ್ತೀರಿ ಅದೇ, ನೀವು ಏನು ಹೇಳ್ತೀರಿ ಹೇಳ್ರಿ ಅದೆಲ್ಲ ಮಾಡ್ತೀನಿ ರೀ ನಾ.
ಅಂದ್ರ ಕೆಲಸ ಅದು ನಿಮ್ಗೆ ಏನೂ ಇಲ್ಲ ಅನ್ನಂಗೆ ಆಯ್ತು. ಬರೀ ದಂಡ ಪಿಂಡ್ ಹೆಂಗೆ ತಿರ್ಗಾಡ್ತಾರ ಹಂಗೆ ತಿರ್ಗಾಡ್ತೀರಿ.
ಏ ನೀವು ಹಂಗೆ ಅನ್ಬೇಡ್ರಿ ದಂಡ ಪಿಂಡ ಅಂತೇಳಿ. ನಮ್ಗೆ ಹಿಂಗೆ ಧಾರವಾಡದೊಳಗೆ ದಂಡ ಪಿಂಡಗಳು ಅಂತ ಧಾರವಾಡ ಬರೋದು ಗೊತ್ತೇನು ರೀ? ಆ ಧಾರವಾಹಿನೇ ಬಂದ್ ಮಾಡಿಸ್ಬಿಟ್ಟೇವ್ರಿ ನಾವು ಅರ್ಜಿ ಕೊಟ್ಟಕ್ಷನ್ ಡಿ ಸಿಗೆ.
ಓಹೋ, ನೀವೇ ಬಂದ್ ಮಾಡ್ಸಿರೇನ್ರಿ ಅದು ಧಾರಾವಾಹಿ? ಅಯ್ಯೋ, ಅದಕ್ಕೆ ಟಿವ್ಯಾಗ ಬರಾತಿಲ್ರಿಪ್ಪ ಅದ.
ಅದೆಲ್ಲ ಇರ್ಲಿ ಬಿಡ್ರಿ. ಈಗ ನೀವು ನನಗೆ ಲವ್ ಮಾಡ್ತಿರಲ್ಲ ಹೇಳ್ರಿ. ಈಗ ಈಗ ಮನೆತನ ಬಂದೀನಿ, ನೀವು ಫೋನ್ ಹಚ್ಚಾನ.
ಮನಿತನ ಬಂದಿರಿ ಖರೆ, ಆದ್ರ ಕೆಲಸ ಇಲ್ಲ ಬಗಸಿಲ್ಲ, ನಾಳೆ ನಂಗೆ ಚಂದ ನೋಡ್ಕೋತೀರ ನಂಗೆ ಏನ್ ಗ್ಯಾರಂಟಿ ಐತಿ?
ನಾನು ನಿಮಗೆ ಭಾಳ ಚಂದ ನೋಡ್ಕೋತೀನಿ. ನಾನು ನಿಮಗೆ ಸುಮ್ಮ ಅಂದ್ಯಾರ. ನಾ ನಾ ಇಂಜಿನಿಯರ್ ಅದೇನು ರೀ, ಗೌರ್ಮೆಂಟ್ ಇಂಜಿನಿಯರ್. ತಿಂಗಳ ನನಗೆ ಒಂದು ಲಕ್ಷ ರೂಪಾಯಿ ಪಗಾರ ಐತೆ.
ಹಾ, ಒಂದ್ ಲಕ್ಷ ರೂಪಾಯಿ ಪಗಾರಿ ಖರೆ ಗೋರಿ?
ಕರೇನೇ ರೀ, ನನಗೆ ಒಂದು ಲಕ್ಷ ರೂಪಾಯಿ ಪಗಾರ ಐತೆ ರೀ ತಿಂಗಳ. ಯಾಕೆ ನಿಮಗೆ ನಂಬಿಕೆ ಬರಲ್ಲ ರೀ?
ಇಲ್ರಿ, ನಂಗೆ ನಂಬಿಕೆನೆ ಬರಾತಿಲ್ರಿ. ಒಂದ್ ಲಕ್ಷ ಅಲ್ಲಿ ನಿಮ್ ಮುಖ ಎಲ್ಲಿ?
ಯಾಕ್ರಿ ನನ್ನ ಮುಖಕ್ಕೆ ಏನಾಗೈತೆ ರೀ? ಏನು ನನಗೆ ನಂದಿಲ್ಲ, ಏನು ಚಂದ ಇಲ್ಲೋ, ಏನು ಒಂದು ಸ್ವಲ್ಪ ಕರ್ರಗದೇನು ಅಷ್ಟೇ.
ಸ್ವಲ್ಪ ಅಲ್ರಿ, ಬಾಳ ಕರ್ರಗದಿರಿ ನೀವು. ಆದ್ರ ಚಂದ ಅದಿರಿ ತಗೋರಿ. ಆ ಹೀರೋ ಅಜಯ್ ದೇವಗನ್ ಇದ್ದಂಗ ಅದಿರಿ.
ಓ, ಅಜಯ್ ದೇವಗನ್ ನೆನ್ಪು ಬಂದನ್ರಿ ನಿಮಗೂ? ನನ್ನ ಫೇವ್ರೇಟ್ ಹೀರೋ ನೋಡ್ರಿ ನಾವು ಅಜಯ್ ದೇವಗನ್. Thanks ರೀ ನೀವು ಅಜಯ್ ದೇವಗನ್. ನನಗೆ ಎಲ್ಲರೂ ಹಂಗೆ ಅಂತಾರೆ ರೀ, ಸೇಮ್ ಅಜಯ್ ದೇವಗನ್ ಹಂಗೆ ಇದೆ ಅಂತಾರೆ. ಆದ್ರೆ ಅವ್ನು ಸ್ವಲ್ಪ ಬೆಳಗದ, ನಾನು ಸ್ವಲ್ಪ ಕರ್ಗದೇನಿ. ಯಾಕಂದ್ರೆ ಈಗ ನಾ ಬೆಳಗಿದ್ನ ತಿಳಿರಿ, ನಾನೇ ಅವ ಅಂತೇಳಿ ತಿಳ್ಕೊಂತ ನಾನು ಕರ್ಕೊಂಡು ಹೋಗ್ತಿದ್ರು ಅವ್ರು. ಅದಕ್ಕೆಲ್ಲ ದೇವ್ರು ನನ್ನ ಕರ್ ಮಾಡ್ಯಾನ.
ಏ ಹೌದು ಹೌದ್ರಿ, ಮತ್ತು ನೀವು ಫಿಲ್ಮ್ ಇಂಡಸ್ಟ್ರಿದಾಗ ಕರ್ಕೊಂಡು ಹೋದ್ರೆ ಮತ್ತು ನೀವು ನನಗೆ ಸಿಗ್ತಿರ್ಲಿಲ್ರಿ. ಚಲೋ ಆಯ್ತಲ್ರಿ ನೀವು ಇಲ್ಲೇ ಅದಿರಿ.
ಅದೆಲ್ಲ ಇರ್ಲಿ ಬಿಡ್ರಿ. ಅನ್ನಂಗೆ ನಿಮ್ಮ ಹೆಸರೇ ಗೊತ್ತಿಲ್ಲ ರೀ ನಂಗೆ, ಹೇಳ್ರಲ್ಲ ನಿಮ್ಮ ಹೆಸರು ಏನೈತಿ?
ನನ್ನ ಹೆಸರು ರೀ ಮಲ್ಲವ್ವ ರೀ. ಅಂದಂಗೆ ನಿಮ್ಮ ಹೆಸ್ರು ಏನು ರೀ?
ನಿಮ್ಮ ಹೆಸರು ಮಲ್ಲವ್ವ ರೀ? ನನ್ನ ಹೆಸರು ಮಲ್ಲಪ್ಪ ರೀ. ಅಂದ್ರೆ ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್ ಐತ್ಲ ಹೆಸರು, ಹೆಂಗಿದು?
ಓ, ನಮ್ಮಿಬ್ರು ಹೆಸರು ಕೂಡಿ ಬಂದಿರ್ಬೇಕ್ರಿ, ಅದಕ್ಕೆ ದೇವ್ರು ನಮ್ಮಿಬ್ರು ಹೆಸರು ಒಂದೇ ಇಟ್ಟಾನ್ರಿ.
ಹಾಂ, ನಾನೇನು ಹುಚ್ಚು ಗಿಚ್ಚು ಮಾಡಿ ಏನು ಮಲ್ಲವ್ವ ಅಂತ? ಕರೆ ಹೇಳಿ, ನಿನ್ನ ಹೆಸರು ಏನೈತಿ?
ನನ್ನ ಹೆಸರು ಶಿಲ್ಪ ಐತ್ರಿ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಸಾಗರ್ ಐತಿ, ಸಾಗರ. ಅದೆಲ್ಲ ಇರ್ಲಿ ಬಿಡು, ನನಗೆ ಲವ್ ಮಾಡ್ತಿಲ್ಲ ಹೇಳು.
ಅಲ್ಲ, ನಾನು ಹಿಂಗೆ ಮನಿಗೆ ಎದಕ್ಕೆ ಕರ್ಸೀನಿ? ನಾನು ಹಿಂಗೆ ಲವ್ ಮಾಡ್ತೀನಂತ ಕರ್ಸೇನಲ್ಲ.
ಅಲ್ಲ, ನೀ ಲವ್ ಮಾಡ್ತಿತ್ತೇಳಿ ಮನೆಗೆ ಕರ್ಸಿ ನನಗೆ ಗೊತ್ತೈತಿ, ಮತ್ತು ಅದೇ ಖುಷಿ ಒಳಗೆ ಏನು ಐತಿಲ್ಲ ಮತ್ತು
ಏನರಿ ಅಂದ್ರೆ?
ಏನಾರೇ ಅಂದ್ರೆ ನಾನು ನಿನಗೆ
ಇರು ಇರು, ಫೋನ್ ಬರತೈತಿ. ನಮ್ಮ ಅಪ್ಪ ಹಚ್ಚತ್ತಾರ, ಸುಮ್ಮ ಆವಾಜ್ ಮಾಡಕ್ಕೆ ಹೋಗ್ಬೇಡ.
ಫೋನ್ ಬರೋದು
ಹಲೋ, ಹಾಂ ಅಪ್ಪ, ಹಾಂ ಇಲ್ಲೇ ಮನ್ಯಾಗ ಅದೇನು. ಹಾಂ ಬರಾತೀರಾ? ಹಾಂ ಹಾಂ, ಎಷ್ಟೊತ್ತು ಆಕೈತಿ? ಹ್ಞೂ ಆಯ್ತು ಆಯ್ತು ಆಯ್ತು. ಹಾಂ ಹಾಂ ಇಡ್ಲಪ್ಪ, ನಮ್ಮಪ್ಪ ಬರಾತನ, ನಡಿ ನೀವು ಹೋಗಿಲ್ಲಿಂದ ಹೋಗಾಗ. ನಮ್ಮಪ್ಪ ಬರಾತನ.
ಹೋಗ್ಲಿ.
ಹ್ಞೂ ಹೋಗ.
ನಾ ಇವತ್ತೇ ನಿನಗೆ ಲವ್ ಮಾಡೀನಿ, ಇವತ್ತೇ ಬಂದೀನಿ ನಿಮ್ಮ ಮನೆಗೆ, ಇವತ್ತೇ ನಿನಗೆ ಬಿಟ್ಟು ಹೋಗ್ಲಿ?
ನಮ್ಮಪ್ಪ ಬಂದಂದ್ರ ನನ್ನ ನಿನ್ನ ಕೂಡಿನ ಹೊಡಿತಾನ. ಪ್ಲೀಸ್ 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 ಹೋಗ್ಲಾ ಹೋಗ್ಲಾ ಪ್ಲೀಸ್, ಹಂಗೆ ಮಾಡಕ್ ಹೋಗ್ಬೇಡ.
ಅಲ್ಲ, ಮತ್ತೆ ಫೋನ್ ಹಚ್ಚಿ ಏನು ಹೇಳ್ತೀನಿ?
ಹಾಂ ನಾ ಫೋನ್ ಹಚ್ತೀನಿ, ಮತ್ತೆ ಫೋನ್ ಹಚ್ಚಿ ನಾನು ನಿಂಗೆ ಕರೆಸ್ತೇನೆ. ನಮ್ಮ ಅಪ್ಪ ಅದೆಲ್ಲ ಯಾರೂ ಇರಲಿಲ್ಲ ಅಂದ್ರೆ ನಾನು ನಿಂಗೆ ಕರೆಸ್ತೇನೆ, ಪ್ಲೀಸ್ ಪ್ಲೀಸ್.
ಯಾವಾಗ ಫೋನ್ ಹಚ್ಚಿ ಹೇಳು
ನಮ್ಮ ಅಪ್ಪ ಅದು ಎಲ್ಲರೂ ಹೋಗ್ಲಿ, ಹೋಗೋಣ, ನಾನು ನಿಂಗೆ ಫೋನ್ ಹಚ್ತೀನಿ. ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ನಾ ಮತ್ತೆ ನಿಂಗೆ ಕರೆಸ್ತೇನೆ.
ನೋಡೋಣ. ಬಿಟ್ಟು ಹೋಗ್ಲಕ್ಕಾಗಲ್ಲ ಐತೆ ಮನಸ್ಸು.
ಹಾಂ ಮತ್ತೀಗ ನಮ್ಮ ಅಪ್ಪ ಬಂದಂದ್ರೆ ಯಾಕೆ ಹೊಡಿತಾನ ಅದಕ್ಕೆ. ಪ್ಲೀಸ್ ಪ್ಲೀಸ್ ಹಾಂ ಹೋಗು.
ಹೋಲಿ
ಹಾಂ ಹೋಗು, ಬಾಯ್ ಬಾಯ್, ಜಲ್ದಿ ಹೋಗ. ನಮ್ಮ ಅಪ್ಪ ಮತ್ತೆ ಬಂದ ಅಂದ್ರೆ. ಅಯ್ಯೋ ಪ್ಲೀಸ್ ಹೋಗು ಹೋಗು, ನಮ್ಮಪ್ಪ ಬಂದ ಅಂದ್ರೆ ಮತ್ತೆಲ್ಲ ಲಪಡ ಆಗ್ತಾವ. ಹಿಂಗ್ಯಾಕೆ ಮತ್ತೆ ಈ ಏನು ಹಿಂಗ್ಯಾಕೆ ಮಾಡತ್ತೀನಿ? ಚಪ್ಪಲ್ ಹಾಕೊಂಡು ಹೋಗಿ, ನಮ್ಮ ಅಪ್ಪ ಬರಾತನ ಅಂತ ಹೇಳತ್ತೀನಿ, ಪ್ಲೀಸ್ ಅರ್ಥ ಮಾಡ್ಕೊಲ.
ಬೇಬಿ. ಅಲ್ಲ, ನನಗೆ ನಿನ್ನ ಬಿಟ್ಟು ಹೋಗ್ಲಕ್ಕಾಗಲ್ಲ ಇದು ಮನಸ್ಸು.
ನೀ ನಮ್ಮ ಮತ್ತೆ ನಿಂಗೆ ಫೋನ್ ಹಚ್ಚಿ ಕರೆಸು, ನಮ್ಮ ಅಪ್ಪ ಬಂದಂದ್ರೆ ಇಬ್ರಿಗೂ ಹಾಕಿ ಹೊಡಿತಾನ, ಅರ್ಥ ಮಾಡ್ಕೊ. ಹೋಗ್ ನೀ ಬೈಕ್ ತಗೊಂಡು ನಿಂತು ಹೋಗ್, ನೀ ಚಪ್ಪಲ್ ಹಾಕೊ, ಚಪ್ಪಲ್ ಹಾಕೋ, ಬೈಕ್ ತಗೊಂಡು ಹೋಗು.
ಹೋಲಿ, ನಾ ನಾ ಚಪ್ಪಲಿಯಲ್ಲಿ ಬಿಟ್ಟು ಹೋಗಲ್ಲ, ತೊಂದರೆ ಹೋಗ್ತೀನತ್ ನಾ.
ತಗೋ, ನಾ ಹೇಳ್ದ ಅರ್ಥ ಮಾಡ್ಕೋಬೇಕ ನೀನ.
ನೀನು ಬರಲ್ಲ ನನ್ನ ಜೊತೆ. ಒಂದು ಎರಡು ನಿಮಿಷ ಬಾ.
ಬಂದ ಏನ್ ಮಾಡ್ಲಿ ಈಗ?
ನೀನು
ಇಷ್ಟು ತನಕ ಕೂತ್ ಮಾತಾಡೀನಿ, ಟೈಮ್ ಸ್ಪೆಂಡ್ ಮಾಡೀನಿ, ಮತ್ತೆ ನಾನು ಹಿಂಗೆ ನಮ್ಮ ಅಪ್ಪ ಹೋಗೋಣ ಫೋನ್ ಹಚ್ಚಿ ಕರೆಸ್ತೀನಿ, ಹೋಗು.
ಇಲ್ಲ, ನಾಷ್ಟಾದ್ ಮಾಡಿ ಬರ್ತಿದ್ದೇವಲ್ಲ, ಹೋಗಿ ನಾಷ್ಟಾದ್ ಮಾಡಿ ಬರೋಣ ಬಾ.
ಚಪ್ಪಲ್ ಹಾಕೋ. ಆ ಬೇಡ ಬೇಡ ಬೇಡ, ಅದು ಆಮೇಲೆ ಮಾಡೋಣಂತ. ಮತ್ತೆ ಚಪ್ಪಲ್ ಹಾಕೊಂಡು ಹೋಗು ಪ್ಲೀಸ್, ಹೋಗಿ ಅರ್ಥ ಮಾಡ್ಕೊ, please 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 ಹಾಕು.
ಬ ಅಲ್ಲ, ಆಯ್ತು ಆಯ್ತು, ಹೋಗ್ತೇನೆ ಹೋಗ್ತೀನಿ, ಟೆನ್ಷನ್ ತೊಗೊಬೇಡ ಆಯ್ತಲ್ಲ.
ಹ್ಞೂ ಹಾಕು, ಹ್ಞೂ ಹ್ಞೂ ಹಾಕು ಪಟ್ಟನ ಹೋಗಿ, ಜಲ್ದಿ ತೊಗೊಂಡು ಹೋಗ. ಹಿಂಗ್ಯಾಕೆ ಮಾಡ್ತೀವಿ? ಹೋಗ, ಏನು ನೋಡ್ತಿ ಮಾರಿ, ಹೋಗ ಪಟ್ಟನ,
ಅಪ್ಪ ಮಾರಿ ನೋಡಕ್ಕೆ ಬಂದ್ರೆ ಮಾರಿ ನೋಡ್ಬೇಡಲ್ಲಪ್ಪ, ಹೋಗ್ಬರ.
ಜಲ್ದಿ ಹೋಗಿ ಜಲ್ದಿ ಹೋಗಿ, ಮೊದಲು ಹೋಗಿ ನೀ. ಹ್ಞೂ ಬಾಯ್.
ಮತ್ತು ಮೊನ್ನೆ ಫೋನ್ ಹಚ್ಚಿದ್ದೆ, ನೀ ಯಾಕೆ ಎತ್ತಿಲ್ಲ?
ನಾ ಸ್ವಲ್ಪ ಬಿಸಿ ಇದ್ದೆ, ಅರ್ಥ ಮಾಡ್ಕೋಬೇಕು. ನೀ ಮನ್ಯಾಗಿದ್ದಾಗ ಹೆಂಗ್ ಫೋನ್ ಎತ್ತಕ್ ಆಕೇತಿ?
ಏನಾರ ಒಂದು ಸ್ವಲ್ಪ ಹೊರಗೆ ಬಂದು ಹಿಂದಿಗಡೆ ಹಚ್ತೀನಿ ಅಂತ ಹೇಳ್ಬೇಕಪ್ಪ.
ನಮ್ಮ ಅವ್ವ ಅಪ್ಪ ಅದ್ ಇರ್ತಾರ, ಒಮ್ಮಿದ್ಲೊಮ್ಮೆ ಎದ್ದು ಹೊರಗೆ ಬರೋಣ ಡೌಟ್ ಬರಲ್ಲ.
ಅವ್ರೇನು ನಿಮ್ಮ ಅವ್ವ ಅಪ್ಪ ನಿನ್ನ ಹಿಂದೆ ಹತ್ತಿ ಬರ್ತಾರೇನು?
ಹಿಂದ್ ಎದ್ ಬರಲ್ಲ, ಒಮ್ಮೆ ಫೋನ್ ಬರೋಣ ಹೊರಗ್ ಬರೋಣ ಅವ್ರಿಗೂ ಡೌಟ್ ಬರ್ತೈತಿ ಇಲ್ಲ.
ಹಾಂ, ಮತ್ತೆ ಏನು ಡೌಟ್ ಬರ್ತೈತಿ? ಪಟ್ನೆ ಒಂದು ಕಾಲ್ ಮಾಡಿ, ಆಯ್ತು ನಾ ಹಿಂದಿಗಡೆ ಹಚ್ತೀನಿ ಅಂತ ಒಂದು ಕಾಲ್ ಮಾಡಿ ಹೇಳ್ಬೇಕು.
ಆಯ್ತಾಳ, ಆಯ್ತು, ನೆಕ್ಸ್ಟ್ ಟೈಮ್ ಹೇಳ್ತೀನಿ ನೋಡಿ. ಸಾಕು, ಎಟ್ ಬರೀ ಬಂದ ನೋಡಿ ಬರೀ ಜಗಳಾನೇ ಮಾಡ್ತಿ ನೀ, ಬರೀ ಜಗಳಾನೇ ಮಾಡ್ತಿಲ್ಲ.
ಹಿಂಗೆ ಹಿಂಗೆ ಮಾಡಿದ್ರೆ ಹ್ಯಾಂಗೆ ಬೇಬಿ ನೀ? ನಾ ಎದಕ್ಕೆ ನಿನ್ನ ಮನ್ಸಾರೆ ಲವ್ ಮಾಡೀನಿ ಗೊತ್ತೈತಿಲ್ಲ?
ಮನ್ಸಾರೆ ಲವ್ ಮಾಡಿ ಮತ್ ನಾ ಏನು ಮನಸ್ ಮಾಡಿ ಲವ್ ಮಾಡೇನ?
ಹ್ಞೂ, ಮತ್ತೆ
ನಾನು ಮನ್ಸಾರೆ ಲವ್ ಮಾಡೇನಿ. ನೀವು ಒಮ್ಮೆಲೊಮ್ಮೆ ಹಿಂಗೆ ಬಂದಾಗ ಒಮ್ಮೆ ಶಿಡಕ್ ಶಿಡಕ್ ಮಾಡಿದ್ರೆ ಹೆಂಗ?
ಮತ್ತು
ಚಂದ ಹಿಂಗೆ ರಂಬುಷಿ, ಹೌದು ಚಿನ್ನ ಬಂಗಾರಿ ಅಂದ್ ಹೇಳಿದ್ರೆ
ಮತ್ತು ಅದೇ ಈಗ ಸಿಕ್ಕಿ ಅಂತ ನಿನಗೆ ಚಿನ್ನ ಬಂಗಾರಿ ಅಂತ ನಾ ಮುದ್ದು ಮಾಡಿ ಮಾತಾಡ್ಲತ್ತೀನಿ.
ಹಾ,
ನಿಂದ ಹೆಸರಲ್ಲಿ ನನ್ನ ಎದೆ ಒಳಗೈತಿ, ಅಲ್ಲಿ ಒಳಗೆ.
ಎಲ್ಲೈತಿ ನೋಡ್ಲಾತಿಲಿ ಅಂದ್ರ ಹೆಂಗಸರ್ ಕಂಡಿ ಏನಿಲ್ಲ
ಏ ಹಂಗ್ಸರಿ ಭಾಳ ಮಂದಿಗೆ ನೋಡಿನ, ಆದ್ರೆ ನಿನ್ನಂತದಾಗ ನೋಡೇ ಇಲ್ಲ.
ಏ ಏನು ಮಾತಾಡ್ಲತ್ತಲ್ಲ, ಏನು ಬಿಡ್ಲಿ ಒಂದು?
ಬೇಬಿ. ಅವ್ನ್ ಹುಚ್ಚದನ್, ಹೋಲ್ ಬಿಡ.
ಬೇಬಿ
ನನ್ ಲವರ್ ಅದಾನವ.
ಅಯ್ಯಪ್ಪ ಲೋವರ್ ಮತ್ತದು
ಮತ್ತೆ ನಾವು ಲವ್ ಮಾಡ್ಲಾತ್ತೀವಿ ಅಂತ ಬಂದಲ್ಲಿ ಕೂತೇವು.
ಇಕ್ಕಿ ಆದ್ರ ಚಂದಾಗಿ ಸೂರ್ಯ ಕೊಡ್ತಾಳ. ನೀ ಏನು ಒಲೆ ಕಿಂಕಾಂಗ್ ಮರಿ ತಗೊಂಡ್ ನೀ ಏನು ಒಲೆ ಇಕ್ಕಿಗೆ ಬಿದ್ದಿ?
ಬೇಬಿ, ನಾ ಅಷ್ಟ್ ಚಂದ ಅದೇನೆ?
ಮತ್ತು ನೀ ಚಂದ ಅದಿ ಅಂತ ನಿಂದ ಚಂದ ಅಂದ ನೋಡಿ ನಾ ಬಿ ಇದ್ದೀನಿ ಹಿಂದೆ.
ಅಷ್ಟ್ ಚಂದ ಅದೇನ್ ಬೇಬಿ ನಾನು?
ಹ್ಮ್ ಅಯ್ಯಪ್ಪ ನನಗ್ರೆ ಬೀಳ್ಬಾರ್ದ ಬೇಬಿ ನೀ?
ಏ ನಿನ್ಗೇನು ಬೀಳ್ತಾರೋ ಅಲ್ಲೇ?
ಏ ಏ ಇರುದ್ ಮೂರ್ ಅಡಿ ಅದಿಲೇ, ಎಟ್ ಮಾತಾಡತಿ?
ಏ ನಾನು
ಕೊಟ್ಟೆ ಅಂದ್ರ ನೋಡ್ ನನ್ ಕಪಾಳ ಗೆಡ್ಡಿಗೆ ಹೋಗಿ ತಿರುಗಿ ಬೀಳ್ತಿ ಮಗನ.
ನಾ ಇಷ್ಟೇ ಮೂರು ಅಡಿ ಇದ್ದಿರ್ಬೇಕು, ಒಳಗ ಆರು ಅಡಿ ಅಂತಂದ
ಏನ
ಏನದ ಭಾಷಣ ಎದಿ ಹೋಗು.
ಮನಸ್ಸದ.
ನೀ ಚಾಸ್ಮಾ ಹಾಕೊಂಡು ಮೂರು ಬ ಎರಡು ಫೂಟ್ ಅದಿ, ನಮ್ಮ ಅಂತ್ಯಾಕ ಇಲ್ಲ ಅಂತ ತಿಳ್ಕೊಂಡು ಏನು ಚಾಸ್ಮಾ ಹಾಕೋತೇವೆ ನಾವು ನೋಡಲಿ.
ಹ್ಮ್ ಹ್ಮ್
ನೋಡಲೆ ನೋಡ.
ಸೇಮ್ ಕಿಂಗ್ ಕಾಣತ್ತೇಳಿ ಹೋಗ್ಬಿಡು ನೀ.
ಹಾಂ ಹಾಂ, ಹೋಗೋಲೆ ಕರಿ ಮಾರ್ಯವ ನೋಡ್ ಮತ್ತೆ
ಏ ಸುಮ್ಮೋಗ್ಲೆ, ಗಪ್ಪಗ ಹೋಗ. ಎದ್ದು ಬಿಟ್ಟ ಅಂದ್ರ ನೋಡ ನೋಡ ಮತ್ ತಿರುಗ್ ತಿರುಗ್
ಇನ್ನ ಅಕ್ಕಿ ಹೊಡೆದ್ರೆ
ಹ್ಞೂ ಒಯ್ದ
ಬೀಳ್ತಿ.
ಹೊಡ್ಸೋತೀನಿ, ನೀ ಹೊಡಿಬೇಡ.
ಯಾಗಲೆ ಯಾಗಲೆ ಹೋಗ್ತಿಲ್ಲ, ಕೊಡ್ಲೆ ಅಂದ ಇರ್ಲ ಬೇಬಿ.
ಮಗನ. ನನ್ನ ಲವರ್ ಅದಾಳಕ್ಕಿ, ನನ್ನ ಲವರ್ಗೆ ಮಾತಾಡ್ತಿ ಬಿಡ್ಲಿ ಹೋಗ್ತಿಲ್ಲ ನೀನು? ಹೋಗುನ್ ಬಿಬಿ, ನಾ ಹೋಗುನ್.
ಏ ದೋಸ್ತ ಯಾ ಮುಕ್ಕೊಂದಿ? ಓ ಹೇಳು, ಯಾ ಮುಕ್ಕೊಂದಿ ಯಾಕ
ಏನು ಮಾಡ್ತೀವೋ ದೋಸ್ತ, ಒಬ್ಬಾಕಿಗೆ ಭಾಳ ಲವ್ ಮಾಡಿನ.
ಲವ್ ಮಾಡಾಕತ್ತಿದಿ?
ಹ್ಞೂ ಆಕಿ ಒಟ್ಟ ಈ ಫೋನ್ ಹಚ್ಚಿದ್ರೆ ಫೋನೇ ಎತ್ತಲಾಗ್ಯಾಳಪ್ಪ.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಲಿ ಏನು ಬಿಡಲಿ?
ಏ ಅವೆಲ್ಲ ಹೋಲ್ ಬಿಡು, ಅಲ್ಲಿ ಇಬ್ರು ಕೂತಾರ.
ಹ್ಞೂ
ಒಂದ್ ಜೋಡಿ ಅಕ್ಕಿ ಅಂತೂ ಭಾಳ ಗಿಚ್ಚದಾಳ.
ಹ್ಞೂ
ಒಬ್ಬ ಸರ್ಕಿಟ್ ಶಂಕರ ಅಂತ ಕೂತಾನ ಅಲ್ಲಿ, ಹಡ್ಸಿ ಮಗ ಅವ ಸರ್ಕಿಟ್ ಅದ ಇದ್ದಂಗ ಅದಾನ.
ಹ್ಞೂ ಹ್ಞೂ
ಅವ್ನಿಗೆ ಸರಿಸಿ ನೀ ಬಿಳ್ಸೊಳಕತ್ತಿ ಬಾ.
ಹೌದಾ?
ಹ ಏ ಅಪ್ಪ ಗಿಚ್ಚದಾಳ ಮರೆ, ಆಟ್ ವೈಟ್ ಅದಾಳ ಅವ ಆದ್ರ ಕರಿ ಮುಡಿಸಿ ಅದಾನ.
ಚಂದ ಹುಡುಗಿ. ಹ್ಞೂ ಬಾ ಹಂಗಂದ್ರೆ ಕರ್ಕೊಳ್ಳೋಣ.
ಏ ಬಾ ಬಾ ಬಾ.
ಬೇಬಿ, ನಮ್ಮ ಅಣ್ಣ ಬಂದ, ನಡಿ ಇಲ್ಲಿಂದ ಹೋಗೋಣ.
ನಿಮ್ಮ ಅಣ್ಣವ ಅಲ್ಲಿ ಯಾಕೆ ಬರ್ತಾನೆ ನಿಮ್ಮ ಅಣ್ಣ?
ಹ್ಞೂ, ನಮ್ಮ ಅಣ್ಣವ. ಏ, ಇಲ್ಲಿ ಯಾಕೆ ಬರ್ತಾನ? ಅಯ್ಯ, ಅವನು ತಿರ್ಗ್ಯಾಡ್ತಾನಲ್ಲಿ, ಇಲ್ಲಿ ಯಾಕೆ ಬರ್ತಾನಂದ್ರ ನಡಿ, ನಮ್ಮ ಅಣ್ಣ ಮತ್ ನೋಡ್ದ ಮತ್.
ಏ ನಿಮ್ಮ ಅಣ್ಣ ಏನು ಮಾಡ್ತಾನೆ ಅಲ್ಲೇ ಕುಂಡ್ರುನಲ್ಲ ನಾವು.
ಏ ಬ್ಯಾಡ್ಲಿಪ್ಪ, ನಮ್ಮ ಅಣ್ಣ ಮತ್ ಬೈತಾನ ಹೊಡಿತಾನ, ನಿಂಗೆ ಗೊತ್ತಿಲ್ಲ, ನಡಿ ಹೋಗೋಣ.
ನಾ ಇರ್ತೀನಿ, ಎದಕ್ಕೆ ಅನ್ಸ್ತೀನಿ?
ನಡಿ ಬೇಬಿ ಹೋಗೋಣ, ನಮ್ಮ ಅಣ್ಣ ಬಂದ ನಡಿ.
ಏ
ದೋಸ್ತ, ನಮ್ಮ ಹುಡುಗಿ ಇದ್ದಂಗೆ ಅದಾಳ ಹೋಕಿ.
ನಿಮ್ಮ ಹುಡುಗಿ ಆಕಿ?
ಹಾಂ, ಈಕಿನೇ ಹೋಕಿ.
ಅಯ್ಯಪ್ಪ, ಸರ್ಕಿಟ್ ಶಂಕರನ್ ಜೋಡಿ ಬಿದ್ದಾಳ ಆಕಿ ನಿನಗ್ ಬಿಟ್ಟು.
ಇಲ್ಲಿ ಯಾಕೆ ಬಂದಾಳ ಓಲಿ ಈಕಿ ಗಾರ್ಡನ್ದಾಗ?
ಅಯ್ಯಪ್ಪ, ಅವನೇ ಕರ್ಕೊಂಡ್ ಬಂದಿರ್ಬೇಕು.
ಏ ಇಡೇನು ಬಾಕಿ.
ಏ ಬಾ.
ಏ ಬೇಬಿ, ಹಿಂಗ್ಯಾಕೆ ಎಳ್ಕೊಳತ್ತಿ? ಕುಂದ್ರು ಅಲ್ಲೇ.
ಏ, ನಮ್ಮ ಅಣ್ಣ ಅದಾನವ, ನಡಿ.
ಏ ಏ ನಿಮ್ಮ ಅಣ್ಣ ಏನ್ ಮಾಡ್ತಾನೆ?
ಏ
ಶಂಕರ ನಿಂದ್ರೋಲೆ.
ನಿಮ್ಮ ಅಣ್ಣ
ಶಿಲ್ಪ, ನನ್ ಗುರುತು ಹಿಡಿದಿಲ್ಲ ಶಿಲ್ಪ?
ಇಲ್ರಿ ಅಣ್ಣ, ಗುರ್ತಿರ್ಲಿಲ್ರಿ. ಯಾರ್ರಿ ನೀವು?
ಅಣ್ಣ,
ಮತ್ ನೀವು ಅಣ್ಣನೇ ಅಲ್ರಿ ನಂಗ.
ನಾ ನಿಮ್ಮ ಮನೆಗೆ ಬಂದಿದ್ದಲ್ಲ ಶಿಲ್ಪ.
ಏ ಇಲ್ರಿ ಅಣ್ಣ, ಗೊತ್ತಿಲ್ರಿ ನನಗ ಅಷ್ಟ್ ನೆನ್ಪಿಲ್ಲ.
ಇವ ಯಾರ?
ಅಣ್ಣ ಅತ್ತ ಮತ್ತ ನೀವು ಶಿಲ್ಪ ಅನ್ಲತ್ತೀರಿ.
ಇವ್ರು ಯಾರು?
ನನ್ ಬೇಬಿ, ನನ್ ಲವರ.
ನನ್ನ ಲವರ್ ಅದಾನ.
ಹೌದ್ರೆ?
ಹ್ಮ್.
ಶಿಲ್ಪ ಇಟ್ಟು ಜಲ್ದಿ ನೆನಪಾರ್ಬಿಟ್ಟಿ.
ಅಣ್ಣ ಸಾರಿ ರೀ ಅಣ್ಣ, ನಂಗೆ ನೆನಪಿನ ಶಕ್ತಿ ಕಮ್ಮಿ ಐತ್ರಿ ಅಣ್ಣ. ನೀವ್ ಯಾರಂತ ನಂಗೆ ಗೊತ್ತಾ ಸಿಗತ್ತಿಲ್ರಿ.
ಏ ಹೆಂಗೆ ಹೋಗಿರ ಇದು?
ಏ
ನಿಮ್ಗೆ ಎಷ್ಟೈತ್ರಿ ಪೇಮೆಂಟ್?
ನನಗೆ ಒಂದು ಲಕ್ಷ ಐತ್ರಿ.
ಇವ್ರಿಗೆ ಎರಡು ಲಕ್ಷ ಐತ್ರಿ.
ಎರಡು ಲಕ್ಷ ಅಂದ್ರೆ ನೀವು ಪೇಮೆಂಟ್ ನೋಡ್ತೀರ ಅನ್ನಂಗಾಯ್ತು.
ಆ,
ಹಾಂ ರೀ,
ಓ
ಏ ಅದೆಲ್ಲ ತೊಗೊಂಡ್
ಮನಿ is most ಇಂಪಾರ್ಟೆಂಟ್ ರೀ.
ಹೌದ್ರಾ?
ಹೌದ್ರಿ.
ಏ ಬೇಬಿ, ಅದೆಲ್ಲ ಉಣಿ ತೊಗೊಂಡು ಏನ್ ಮಾಡೋದೈತಿ?
ಹಾಂ ಬೇಬಿ, ಯಾವ ಗೊತ್ತಿಲ್ಲ, ಹುಚ್ಚದಾನ, ಸುಮ್ಮ ಬಂದ್ಬಿಡ್ತಾರಂತವಲ್ಲ. ಬಾ ಬಾ ಬೇಬಿ, ಹೋಗೋಣ ಬಾ ಬೇಬಿ.
ದೋಸ್ತ ದೋಸ್ತ ಹುಷಾರಾಗಿರಿ.
ಏ ಹೋಗೋ, ಯಾರ್ ನೀ?
ಎರಡು ಲಕ್ಷ ಐತಲ್ಲ ಪೇಮೆಂಟ್?
ಹ್ಞೂ, ಎರಡು ಲಕ್ಷ ಐತಿ.
ಮೂರು ಲಕ್ಷ ಇದ್ದವ್ರಿಗೆ ಭೇಟಿ ಮಾಡಿಸ್ಬೇಡ.
ಏ ಅದೆಲ್ಲ ಹೇಳಕ್ ಹೋಗ್ಬೇಡ ನೀ. ಮೂರ್ ಲಕ್ಷದ ನಾಲ್ಕು ಲಕ್ಷದ ಅವೆಲ್ಲ ಸಿಗಂಗ ಹಂಗಲ್ಲ ಸಿಗ್ತಿರ್ತಾವ. ನಂದ್ ಹತ್ತು ಲಕ್ಷದ ಐತಿ.
ಹತ್ತು ಲಕ್ಷ?
ಹಾ, ನಾ ಇಂಜಿನಿಯರ್ ಅದೇನೆ.
ಏನು ಮಾಡ್ತೀರಿ ನೀವು ಕೆಲಸ? ಇಂಜಿನಿಯರ್?
ಹಾ ಹಾ, ನಿನ್ಗೆ ಯಾಕೆ ಬೇಕ?
ಯಾವ ಇಂಜಿನಿಯರ್? ಯಾವ ಬಿಡ ಏನು
ಏನ್ ನಿನಗೆ ಬೇ ತೊಗೊಂಡು ಏನ್ ಮಾಡೋದೈತಿ ಅದ?
ಏ ಆಯ್ತಳ, ಕಿಂಗ್ ಕಾಂಗ್ ಹೋಗ್ಬಿಡು.
ಏ ಕರಿ ಮುಖ ತಗೊಂಡ್ ಹೋಗೋಲೆ, ನಾವು ನಮ್ಮ ಹೋಗ್ತೇನು.
ಏ ಮೂರ್ ಅಡಿ ಅದಿ ಎಷ್ಟ್ ಇರ್ಬೇಕು ಕಟ್ಟೆ ಇರ ಬಾ, ಹರ್ಯಾಡಕ್ ಹೋಗ್ಬೇಡ. ಆಮಂದ್ ಒಂದ್ ಕೊಟ್ಟೆ ಅಂದ್ರೆ ಮತ್ತೆ ತಿರ್ಗ್ ತಿರ್ಗಿ ತಿರುಗಿ ಬೀಳ್ತೀನಿ,
ಏ ಬಿಬಿ ನೋಡಲಿ, ಆ ಮಗಾನೇ ಹಚ್ಚಿದವ ಬೆಂಕಿ.
ತಿರ್ಗ್ ತಿರ್ಗಿ ಬೀಳ್ತೀನಿ ಮತ್ತೆ ನೋಡ ಮತ್ ನೀನು.
ನಡಿನ ಹೋಗುನು. ನೀನು ಒಯ್ದು
ಅಬಾಬಾಬ, ಕಿಂಗ್ ಕಾಂಗ್.
ಬಾಯ್.
ಈಗ ನೀನು.
ಏನು ಇವರಿಗೆ ಲವ್ ಮಾಡಿ ಮೋಸ ಹೋದ್ನಲ್ಲ ಅಪ್ಪ.
ಆ ಕಿಂಗ್ ಕಾಂಗ್ ಹಿಂದ್ ಬಿದ್ದಾಳಕಿ.